ಮಾನ ಮರ್ಯಾದೆ ಏನೂ ಇಲ್ಲ ಮುರತ್ನಾಗಿ ಇವತ್ತು ರಾಜ್ಯದಲ್ಲಿ ರಾಜಕಾರಣಿಗಳು ಯಾರು ಕೂಡ ತಲೆ ಎತ್ಕೊಂಡು ಓಡಾಡಬಾರದು ಇವನು ಮಾಡಿರೋ ದೊಡ್ಡ ಘನಕಾರ್ಯ ಕೆಲಸ ಅವನು ಮಾಡಿರೋದು ಒಂದೊಂದು ಒಂದೊಂದು ಕೂಡ ಇವತ್ತು ದೇಶದಲ್ಲಿ ನೋಡ್ತಾ ಇದ್ದಾರೆ ಮುನರತ್ನ ಕರ್ನಾಟಕ ರಾಜ್ಯದಲ್ಲಿ ಯಾರೋ ಅವನೇತ್ತಲ್ಲಪ್ಪ ಅಂತ ತಮಗೆ ಗೊತ್ತಿರೋದೆ ಏನೇನಾಗಿದೆ ಅಂತೆಲ್ಲ ನಿಮ್ಮ ಸಾಲಗಳೆಲ್ಲ ತೋರಿಸಿದ್ರಿ ನೆನ್ನೆ ಮಾತಾಡ್ತಾ ಇರಬೇಕಾದ್ರೆ ಒಂದು ಮಾತು ಹೇಳ್ತಾನೆ ಡಿ ಕೆ ಶಿವಕುಮಾರ್ ಅವರು ಕೂಡ ಜೈಲಿಗೆ ಹೋಗಿ ಬಂದಿದ್ದಾರೆ ನಾನು ಕೂಡ ಜೈಲಿಗೆ ಹೋಗಿ ಬಂದಿದ್ದೀನಿ ಅಂತ ನಿನ್ನಷ್ಟು ಕೆಟ್ಟು ಒಲಸು ಗಬ್ಬು ಈ ದೇಶ ನೋಡೋ ರೀತಿಯಲ್ಲಿ ಮಾಡಿದ್ದು ಡಿ ಕೆ ಶಿವಕುಮಾರ್ ಅವರೆಲ್ಲ ಮುನರತ್ನವರೇ ಬಿ ಜೆ ಪಿ ಸರ್ಕಾರ ಡಿ ಕೆ ಶಿವ ಡಿ ಕೆ ಶಿವಕುಮಾರ್ ಅವ್ರನ್ನ ರಾಜಕೀಯವಾಗಿ ವೀಕ್ ಮಾಡಬೇಕು ಅಂತೇಳಿ ತಗೊಂಡಂಥ ಕೊಟ್ಟಂಥ ತೊಂದರೆಗಳಷ್ಟೇ ನಿಮ್ಮಷ್ಟು ಗಲೀಜು ಕೆಲಸಗಳು ಕೆಟ್ಟ ಕೆಲಸಗಳು ಈ ದೇಶದಲ್ಲಿ ಉಗೀತಾ ಇದಾರಲ್ಲ ಅಂಥ ಕೆಲಸಗಳು ಮಾಡಿ ಡಿ ಕೆ ಶಿವಕುಮಾರ್ ಜೈಲಿಗೆ ಹೋಗಿಲ್ಲ ಬಿ ಜೆ ಪಿ ಕೇಂದ್ರ ಸರ್ಕಾರ ಬಿ ಜೆ ಪಿ ನಾಯಕರುಗಳು ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಣ್ಣ ಅವರು ವೀಕ್ ಮಾಡಿಬಿಟ್ರೆ ಕಾಂಗ್ರೆಸ್ ಪಕ್ಷ ಇಲ್ಲಿ ವೀಕ್ ಆಗ್ತದೆ ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬರ್ಬೋದು ಅನ್ನೋ ಒಂದು ತಿರುಕನ್ನು ಕರೆಸ್ಕೊಂಡು ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂಥ ತೊಂದರೆಗಳನ್ನು ನೀವೆಷ್ಟೇ ತೊಂದರೆಗಳು ಕೊಟ್ಟರು ಕೂಡ ಇನ್ನೂ ಅವರು ಕನಕಪುರದ ಬಂಡೆ ಆಗಿ ನಿಂತು ಪಕ್ಷವನ್ನು ಕಟ್ಟಿ ಧೈರ್ಯವಾಗಿದ್ದಾರಲ್ಲ ಆ ಧೈರ್ಯ ನಿನಗಿದೆಯಾ ಅಂತ ಒಳ್ಳೆ ಕೆಲಸ ಮಾಡಿದ್ಯಾ ಏನಂತ ಓಡಾಡ್ತೀನಿ ಕ್ಷೇತ್ರದಲ್ಲಿ ಆ ಹೆಣ್ಣು ಮಕ್ಕಳ ಮುಂದೆ ಏನಂತ ಓಡಾಡ್ತೀಯಾ ಜಾತಿಗಳನ್ನ ಒಯ್ದಿದ್ಯಲ್ಲ ನೀನು ಏನಂತ ಓಡಾಡ್ತೀಯಾ ಆ ಜಾತಿ ಜನಾಂಗದವ್ರ ಮುಂದೆ ಮನ ಮರ್ಯಾದೆ ಬೇಡವಾ ಎಸ್ಸಿ ಜನಾಂಗದ ಬಗ್ಗೆ ಮಾತಾಡ್ತೀಯಾ ಎಸ್ಸಿ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀಯಾ ಒಕ್ಲಿಗರ ಬಗ್ಗೆ ಮಾತಾಡ್ತೀಯಾ ಒಕ್ಕಲಿಗ ಹೆಣ್ಣು ಬಗ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತೀಯಾ ಒಂದೊಂದು ನೀನು ನೋಡಿದಾಗ ಬಿ ಜೆ ಪಿ ಅವರೇ ನೀನು ಮಾತಾಡ್ಸೋಕ್ಕೆ ಅಸಹ್ಯ ಪಡ್ತಾ ಇದ್ದಾರೆ ಬಿ ಜೆ ಪಿ ನಾಯಕರುಗಳು ನೀನು ಹೋಗಿ ಡಿ ಕೆ ಶಿವಕುಮಾರು ಡಿ ಕೆ ಸುರೇಶು ಇವ್ರ ಬಗ್ಗೆ ನೀನು ಮಾತಾಡಕ್ಕೆ ಹೋಗ್ತೀಯ ಅಂತ ಅರ್ಹತೆ ನಿನಗಿಲ್ಲ ನೀನೇನಾದರೂ ಇದೇ ರೀತಿ ಡಿ ಕೆ ಶಿವಕುಮಾರ್ ಅವರ ಮೇಲೆ ಹಿಂಗೆ ಮಾತಾಡಿದ್ದೆ ಆದರೆ ನೋಡ್ರಿ ನಿನ್ನೆ ಮೊಟ್ಟೆ ದಾಳಿ ಆಯಿತು ಎಲ್ಲ ಆಯ್ತು ಅದು ನಿನ್ನ ಕ್ಷೇತ್ರದಲ್ಲ ಯಾರ ಜನ ನಿನಗೆ ಓಟ್ ಹಾಕಿದಂಥ ಕ್ಷೇತ್ರ ಅದು ಆ ಜನನೇ ಇವತ್ತು ತಿರುಗಿಬಿದಾರೆ ಮನೆಯಿಂದ ಈಸೆ ಬರೋಕ್ಕೂ ಕೂಡ ಕಷ್ಟ ಆಗ್ತದೆ ಅದು ನಿನಗೆ ನೀನು ಮಾಡಿರೋಂಥ ಕೆಲಸಗಳು ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡೋಕ್ಕೆ ಹೋಗ್ಬೇಡ ಡಿ ಕೆ ಶಿವಕುಮಾರರಿಂದ ರಾಜಕೀಯವಾಗಿ ನಿಮಗೆ ಲಾಭ ಆಗಿದೆ ನಿನ್ನಿಂದ ಡಿ ಕೆ ಶಿವಕುಮಾರ್ ಅವ್ರಿಗೆ ಲಾಭ ಆಗಿಲ್ಲ ಕಾಂಗ್ರೆಸ್ ಪಕ್ಷದಿಂದ ನಿನಗೆ ಅನುಕೂಲ ಆಗಿದೆ ನಿನ್ನಿಂದ ಕಾಂಗ್ರೆಸ್ ಏನು ಅನುಕೂಲ ಆಗಿಲ್ಲ ಲಾಭ ಕೂಡ ಆಗಿಲ್ಲ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡೋಂಥ ಅರ್ಹತೆ ಮುನರತ್ನರ್ಗೆ ಇಲ್ಲ